ಏನು ಒಂದು ಪ್ರತಿಕ್ರಿಯ ಬಗ್ಗೆ ನೋಡಿ ಜನಮನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ನಾವು ನಿರೀಕ್ಷೆ ಮಾಡಿರುವುದು ಒಂದು ಲಕ್ಷ ಜನವನ್ನು ನಿರೀಕ್ಷೆ ಮಾಡಿದ್ವಿ ಸುಮಾರು ಒಂದು ಲಕ್ಷದಿಂದ ಒಂದು ಲಕ್ಷ ಮೂವತ್ತು ಸಾವಿರ ಜನವರೆಗೆ ಜನ ಬಂದಿದ್ದಾರೆ ಅದು ಬಂದಿದ್ದಾರೆ ನಾನು ಹೇಳಬೇಕಂತಲ್ಲ ಇಡೀ ಪುತ್ತೂರಿನ ನಗರದ ರಸ್ತೆಗಳು ಕೆ ಟಿ ಸಿ ಬಸ್ ಸ್ಟ್ಯಾಂಡು ಎಲ್ಲಿಯೂ ಕೂಡ ನೀವು ನಿಂತರೆ ಅದರಷ್ಟಕ್ಕೆ ಜನ ದೂಡ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಕೆ ಎಸ್ ಆರ್ ಟಿ ಸಿ ಅಧಿಕಾರಿಗಳು ಹೇಳ್ತಾರೆ ನಾವು ಹದಿನೈದು ವರ್ಷದಿಂದ ಇಲ್ಲಿ ಇದ್ದೇವೆ ಜಾತ್ರೆ ಸಮಯದಲ್ಲಿ ಕೂಡ ನಾವು ಇದ್ದೀವಿ ಆದರೆ ಒಂದು ಸಮಯದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಬಂದು ಬಸ್ ಅಲ್ಲಿ ಇದ್ರು ನಮಗೆ ಹೇಗೆ ಬಸ್ ಕಳಿಸೋದು ಅಂತ ಗೊತ್ತಾಗಲಿಲ್ಲ ಮತ್ತೆ ಹತ್ತುವ ಗಂಟೆ ಆಗುವಾಗ ಎಲ್ಲರೂ ಬಸ್ ಮಾಡಿ ಕಲಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ ನಾವು ವ್ಯವಸ್ಥೆಯನ್ನು ಅದಕ್ಕೆ ಮಾಡಿದ್ದೀವಿ ಜನ ನಾವೇನು ಬೇರೆಯವರ ಹತ್ರ ದುಡ್ಡು ತೆಕ್ಕೊಂಡು ಕಾರ್ಯಕ್ರಮ ಮಾಡುವವರು ತುಂಬ ಜನ ಇರ್ತಾರೆ ಬೇರೆಯವರ ಹತ್ರ ಸಮಾಜದಿಂದ ದುಡ್ಡು ಕಲೆಕ್ಷನ್ ಮಾಡೋದು ಕಾರ್ಯಕ್ರಮ ಮಾಡೋದು ನಾವು ಯಾರ ಹತ್ರನೂ ಒಂದು ರೂಪಾಯಿ ಕಲೆಕ್ಷನ್ ಮಾಡಿಲ್ಲ ಯಾವ ಅಡ್ವರ್ಟೈಸ್ಮೆಂಟು ಮಾಡಲಿಲ್ಲ ಅದು ಸ್ವಲ್ಪ ಗೊಂದಲಗಳಾಯಿತು ಇಷ್ಟು ಜನ ಸೇರುವಾಗ ಸ್ವಲ್ಪ ಗೊಂದಲಗಳಾಗೋದು ಸಹಜ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಆಗಿರೋದು ನೀವು ನೋಡಿ ಅಂಥದ್ದೇನು ತೊಂದರೆ ಆಗಲಿಕ್ಕೆ ಬಹುಶಃ ನಾವು ಮಾಡಿರೋ ಒಳ್ಳೆಯ ಕಾರ್ಯಕ್ರಮದಿಂದ ಬಹುಶಃ ತೊಂದರೆ ಆಗಲಿಕ್ಕೆ ಆ ದೇವರು ಇಲ್ಲಿಯೂ ಅವಕಾಶ ಕೊಡಲಿಲ್ಲ ಎರಡು ಸಲ ಎರಡು ಜನರಿಗೆ ಸ್ವಲ್ಪ ಸುಸ್ತಾಗಿದೆ ಅವರನ್ನು ವಾಪಸ್ ಕಳಿಸುವಂಥ ಕೆಲಸ ಆಗಿದೆ ಬಿ ಜೆ ಅವ್ರಿಗೆ ಏನು ಕೆಲಸ ಇಲ್ಲ ಅವ್ರ ಜನ್ಮದಲ್ಲಿ ಒಂದು ರೂಪಾಯಿ ಕೊಟ್ಟದ್ದಿದೆಯಾ ಅವರ ಜನ್ಮದಲ್ಲಿ ಒಂದು ರೂಪಾಯಿ ಕೊಟ್ಟದ್ದಿದೆಯಾ ಮಾಡಿ ಸ್ವಾಮಿ ನಾವು ಒಂದ್ ಒಂದು ಲಕ್ಷ ಜನರಿಗೆ ಮಾಡಿದೆ ಐದು ಸಾವಿರ ಜನರಿಗೆ ಮಾಡಿ ಐದು ಸಾವಿರ ಜನರಿಗೆ ಮಾಡಿ ಬರೀ ಧರ್ಮದ ಹೆಸರಲ್ಲಿ ಧರ್ಮಕ್ಕೆ ಓಟು ತಗೊಂಡು ಎರಡೆರಡು ಧರ್ಮದವರನ್ನು ತಿಕ್ಕಾಟ ಮಾಡಿ ಅದಕ್ಕೆ ಧರ್ಮಕ್ಕೆ ಓಟು ತಿಂದು ನಿಮಗೆ ಅಭ್ಯಾಸ ಆಗಿದೆ ಅಭಿವೃದ್ಧಿ ಇಲ್ಲ ಓಟ್ ಯಾವ ಖರ್ಚು ಇಲ್ಲ ಧರ್ಮಕ್ಕೆ ಓಟು ತಿಂದು ಬಡವರನ್ನು ಬಲಿಪಾಶು ಮಾಡಿ ಅವರ ಜೀವವನ್ನು ತೆಗೆಯುವಂಥ ಇದರಲ್ಲಿ ನೀವು ಚುನಾವಣೆಯಲ್ಲಿ ಗೆಲ್ತಾ ಬಂದಿರಿ ಜನ ಈಗ ಅದನ್ನು ತಿಳ್ಕೊಂಡಿದ್ದಾರೆ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ವಿದ್ಯಾಭ್ಯಾಸ ಸಿಗಬೇಕು ಒಳ್ಳೆಯ ವಾತಾವರಣ ಇಲ್ಲಿ ಸೃಷ್ಟಿಯಾಗಬೇಕು ಈ ನಿಟ್ಟಿನಲ್ಲಿ ಕೆಲಸ ನಾನು ಅವರ ಯಾವ ಪ್ರಶ್ನೆಗೂ ಉತ್ತರ ಕೊಡ್ಲಿಕ್ಕೆ ಹೋಗುವುದಿಲ್ಲ ಅಭಿವೃದ್ಧಿ ಮಂತ್ರ ಒಂದೇ ಜನ ಸ್ವೀಕಾರ ಮಾಡುವುದ್ರೆ ಮಾಡಲಿ ನಾವು ಯಾವುದೂ ಕೊಟ್ಟು ಕೆಟ್ಟ ಉದ್ದೇಶ ಇಟ್ಕೊಂಡು ಮಾಡಲಿಲ್ಲ ನಾನು ಆ ಕೆಸರಿನಲ್ಲಿ ಮನೆಯಲ್ಲಿ ಬಿದ್ದು ನಾನು ಸ್ವತಃ ಕೆಲಸ ಮಾಡಿದ್ದೀನಿ ಅದರಿಂದ ನನಗೆ ಮನಸ್ಸಿಗೆ ಧನ್ಯತಾ ಭಾವ ಇದೆ ಸಂತೋಷ ಇದೆ ಸ್ವಲ್ಪ ಆ ಕಡೆ ಈ ಕಡೆ ತೊಂದರೆ ಆಗಿದ್ದಕ್ಕೆ ನಾನು ಜನರ ಹತ್ರ ಕ್ಷಮೆಯನ್ನು ಕೇಳ್ತೇನೆ ಓಕೆ ಅದರ ಜೊತೆಗೆ ರಾಜಕೀಯ ಕಾರ್ಯಕ್ರಮ ಅಲ್ಲ ಅಂತ ಹೇಳಿದ್ರು ಸಿಎಂ ಬಂದು ರಾಜಕೀಯ ಭಾಷಣವನ್ನ ಮಾಡಿದ್ರು ಅಶೋಕ್ ಕೈಗಳು ಮಾಲಿಂಗೇಶ್ವರ ಮಾಲಿಂಗೇಶ್ವರ ಅಂತ ಹೇಳ್ತಾ ಇದ್ರು ಅದ್ರ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಿಎಂ ಅನ್ನ ಕರ್ಕೊಂಡು ಹೋಗಲಿಲ್ಲ ಅಂತ ಮಾತು ನೋಡಿ ರಾಜಕೀಯ ಭಾಷಣವನ್ನು ಸಿಎಂ ಮಾಡಲಿಲ್ಲ ರಾಜ್ಯ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತಾಡಿದ್ದಾರೆ ಒಬ್ಬ ಮುಖ್ಯಮಂತ್ರಿಯಾಗಿ ಅವರಿಗೆ ರಾಜ್ಯ ಸರ್ಕಾರದ ಯೋಜನೆಗಳು ಅವರು ಕೊಟ್ಟಿರುವಂತ ನಾವು ಕೊಟ್ಟಿರುವಂತದ್ದು ಅದನ್ನು ಹೇಳಬೇಕಲ್ಲ ನಾನು ಕೂಡ ಹೇಳಬೇಕು ರೆಪ್ರೆಸೆಂಟೇಟಿವ್ ಆಗಿ ಅದನ್ನು ಹೇಳಬೇಕು ಅದನ್ನ ಹೇಳಿದ್ದಾರೆ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಇನ್ನೇನು ಬೇಕು ಸ್ವಾಮಿ ಇವರ ಜನ್ಮದಲ್ಲಿ ಇಷ್ಟು ವರ್ಷ ಇಲ್ಲಿ ಇದ್ರಲ್ಲ ಇವರೊಂದು ಒಂದು ಮೆಡಿಕಲ್ ಕಾಲೇಜ್ ಬಿಡಿ ಒಂದು ಕುಡಿಯುವ ನೀರಿನ ಸಮಸ್ಯೆಯನ್ನು ಪರಿಹಾರ ಪರಿಹಾರ ಮಾಡ್ಲಿಕ್ಕೆ ಆಯ್ತಾ ಮೆಡಿಕಲ್ ಕಾಲೇಜ್ ಕೊಟ್ಟ ಮೇಲೆ ಇನ್ನೇನು ಅವರೇ ಇವರೇ ಹೇಳ್ತಾ ಇದ್ರು ಅಧಿವೇಶನದಲ್ಲಿ ಹೇಳಿದ್ದಾರೆ ಬಜೆಟಿನಲ್ಲಿ ಹೇಳಿದ್ದಾರೆ ಪುತ್ತೂರಿಗೆ ಒಂದು ರೂಪಾಯಿ ಇಲ್ಲ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮೆಡಿಕಲ್ ಆಸ್ಪತ್ರೆ ಮಾಡ್ತೀನಿ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಬೇಕು ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಅವರು ಬರಲಿಕ್ಕೆ ಅಲ್ಲಿ ಸಮಯದ ಅವಕಾಶ ಇರಲಿಲ್ಲ ಇವರು ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಏನು ಕೊಡುಗೆ ಇವ್ರು ಹೇಳ್ತಾರಲ್ಲ ನಾನು ಹೇಳಿದ್ರೆ ನೀವು ನಂಬ್ತೀರಾ ಬಿಡ್ತೀರಾ ನಾನು ಹೇಳಿ ನೀವು ಹೇಳಬೇಕಾ ಹೇಳಿ ನೀವು ಹೇಳಬೇಕಾ ಇದೇ ಸಂಜೀವ ರಥ ಪೂಜೆ ಇತ್ತಲ್ಲ ಪೂಜೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರಸೀದಿ ಮಾಡಿಕೊಂಡು ಪ್ರಸಾದ ತಗೊಂಡು ಹೋಗಿದಾರಲ್ಲ ಇವತ್ತು ದುಡ್ಡು ಕೊಟ್ಟಿದಾರಾ ಕೇಳಿ ಇವತ್ತಿನವರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದಾರ ಇವರು ಧರ್ಮದ ಬಗ್ಗೆ ಮಾತಾಡ್ತಾರಲ್ಲ ಇವರು ಮಾಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಮಾತಾಡ್ತಾರಲ್ಲ ಇವರು ಆ ದೇವಸ್ಥಾನದ ಬಗ್ಗೆ ಮಾತಾಡ್ತಾರ ದೇವಸ್ಥಾನದ ಜಾಗವನ್ನು ಒಳಗಾಕಿದವನು ಯಾರು ಸ್ವಾಮಿ ಮುಖದಲ್ಲಿ ಚರ್ಮ ಇದೆಯಾ ನಾನು ಯಾವತ್ತು ಹೇಳ್ತೀನಿ ನನ್ನನ್ನು ಕೆನಕ್ಲಿಕ್ಕೆ ಬರಬೇಡಿ ಇದು ಒಂದು ಕೆನಕಿದ್ದು ನಾವು ಅಲ್ಲಿ ನಮ್ಮ ಇದಕ್ಕೆ ತಕೊಂಡು ಹೋಗ ನಾವು ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪಾರ್ಕಿಂಗ್ ಮಾಡ್ಲಿಕ್ಕೆ ಪರ್ಮಿಷನ್ ಕೇಳಿದೀವಿ ಎರಡು ಸಾವಿರ ಇದು ತಗೊಂಡು ಗೆರೆಟೆ ತಿಪ್ಪಿ ಎರಡುವರೆ ಸಾವಿರ ರೂಪಾಯಿ ಕಟ್ಟಿ ತಕೊಂಡು ಹೋಗಿದ್ದೀನಿ ಸ್ವಾಮಿ ಆ ತಿಪ್ಪಿ ಎಲ್ಲ ಗೆರೆಟೆ ಅದಕ್ಕೆ ಎರಡುವರೆ ಸಾವಿರ ರೂಪಾಯಿ ದೇವರಿಗೆ ಕಟ್ಟಿ ನಾನು ತಗೊಂಡು ಹೋಗಿದ್ದೀನಿ ಇವರು ಪೂಜೆ ಮಾಡಿ ಪ್ರಸಾದ ತಗೊಂಡು ಹೋಗಿದ್ರಲ್ಲ ಇವತ್ತಿನವರೆಗೆ ಅದು ಇಪ್ಪತ್ತೈದು ಸಾವಿರ ಕೊಟ್ಟಿಲ್ಲ ಅದನ್ನು ಕೊಡಿ ಅಷ್ಟು ನಾನು ನನ್ನನ್ನು ಕೆನಕ್ಲಿಕ್ಕೆ ಬರಬೇಡಿ ಇದು ಒಂದು ಸಾವಿರ ಇದೆ ಹೇಳಲಿಕ್ಕೆ ಹೋಗುದಿಲ್ಲ ದಯಮಾಡಿ ನನ್ನನ್ನು ಕೆನಕ್ಕಲಿಕ್ಕೆ ಬರಬೇಡಿ ಯಾಕೆ ನಾವು ಜನರ ಹತ್ರ ನಾವು ನಾವು ಕೆಲಸ ಕೆಸರು ಹಚ್ಚೋದು ಬೇಡ ನಾವು ಅಭಿವೃದ್ಧಿ ಬರಪ್ಪ ಹೋಗುವ ಸುಮ್ಮನೆ ಇರಿ ಇನ್ನು ಏನು ನೀವು ಪರದಾಟ ಮಾಡಿದ್ರು ಏನ್ ಮಾಡಕ್ಕಾಗಲ್ಲ ನೋಡಿ ಎರಡೂವರೆ ವರ್ಷ ಜನ ನಿಮ್ಮನ್ನು ಕೈಬಿಟ್ಟು ಆಗಿದೆ